ಸಿದ್ಧಚಕ್ರ ಮಹಾಮಂಡಲ ವಿಧಾನ, ಚಾತುರ್ಮಾಸ ಮಂಗಳ ಕಳಶ ಸ್ಥಾಪನೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳದ ಜೈನ ಮಠದ ಆವರಣದಲ್ಲಿ ಜೈನ ಮಠದ ಪೀಠಾಧ್ಯಕ್ಷ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ನೇತೃತ್ವದಲ್ಲಿ ನೆರವೇರಿತು. ಪ್ರವಾಸೋದ್ಯಮ ಮಂತ್ರಿ ಎಚ್ ಕೆ ಪಾಟೀಲ್, ಸಾಂಖ್ಯಿಕ ಖಾತೆಯ ಸಚಿವ ಡಿ ಸುಧಾಕರ್, ಶಾಸಕ ಬಾಲಕೃಷ್ಣ, ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಫ್ತಾಬ್ ಪಾಷಾ ಸೇರಿದಂತೆ ಮುನಿಗಳು, ಮಾತಾಜಿಗಳು ಹಾಗೂ ಜೈನ ಮಠದ ವಿವಿಧ ಭಾಗದ ಮುಖಂಡರು ಹಾಗೂ ಅಧಿಕಾರಿಗಳು, ಜೈನ ಸಮುದಾಯದ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಸಾಗರ ಮಹಾರಾಜರು, ಪರಮಪೂಜ್ಯ ಮುನಿಶ್ರೀ ನೂರ ಎಂಟು ನೀರು, ಪರಮಪೂಜ್ಯ ಮುನಿಶ್ರೀ ನೂರ ಎಂಟು ಪಾವನ ಸಾಗರ ಮಹಾರಾಜ, ಮುನಿಶ್ರೀ ನೂರ ಎಂಟು ಸುದೇಯ ಸಾಗರ ಮಹಾರಾಜರು, ಮಾತಾಜಿ, ಪೂಜ್ಯ ಆರ್ಯಿಕಾ ಶ್ರೀ ನೂರ ಮಾತಾಜಿ, ಪೂಜ್ಯ ಆರ್ಯಿಕಾ ಶ್ರೀ ನೂರ ಐದು ಸುಸ್ನೇಹಮತಿ ಮಾತಾಜಿ, ಪೂಜ್ಯ ಕ್ಷುಲ್ಲಿಕಾ ಶ್ರೀ ನೂರ ಐದು ಭವ್ಯ ಮಾಂಗಲಿಕ ಕಲಶ ಸ್ಥಾಪನೆ ಕಾರ್ಯಕ್ರಮಕ್ಕೂ ಈ ಒಂದು ಸುಂದರ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ತೀರ್ಥ ಪ್ರಾಚೀನ ಪುರಾತನ ಜೈನ ಕಂಬದಹಳ್ಳಿಯ ಪರಮಪೂಜ್ಯ ಸ್ವಸ್ತಿ ಶ್ರೀ ಭಾನುಕೀರ್ತಿ ಭಟ್ಟಾಗಿ ಭಕ್ತಿಪೂರ್ವಕ ತ್ರಿವಾರ ಇಚ್ಛಾಮಿಗಳನ್ನ ಸಮರ್ಪಿಸುತ್ತಾ ಇನ್ನ ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮದ ಕ್ಷಣಗಣನೆಗೆ ನಾವೆಲ್ಲರೂ ಸಿದ್ಧರಾಗೋಣ.
ನಮಸ್ತೆಭ್ಯಃ ಚತ್ವಾರಿ ಮಂಗಲಂ ಮಂಗಲಂ.
ಬಟ್ಲರ್ ಬನ್ನಿ ಬನ್ನಿ. ನಾನು ಕನ್ನಡ ಕಲಿಯುತ್ತೇನೆ.
ಗಣಧರಶ್ಚಾತುರ್ಣಿಕಾಯಾಮರ ರಾಮಾಧ್ಯ ಭರತಾದಿಚಕ್ರಿಣಿಮಃ.